Hi friends, good morning. So ಎಲ್ರದ್ದು breakfast ಆಯಿತು ಅಂತ ಅನ್ಕೋತೀನಿ. ಹಾಗೆ ನಮ್ಮದು ಇವಾಗ ಮಾಡಬೇಕು ಬ್ರೇಕ್ಫಾಸ್ಟು. ಸೊ ಇವತ್ತು ಹನಿಗೆ 3.5 ತಿಂಗಳದು ವ್ಯಾಕ್ಸಿನೇಷನ್ ಇದೆ. ಆ್ಯಂಡ್ 3.5 ತಿಂಗಳು ಹಾಗೆ ಅವಳಿಗೆ ಆಲ್ಮೋಸ್ಟ್ 1 ವೀಕ್ ಆಯಿತು. ಸೊ ಇವಾಗ ಇನ್ನು 3 ಡೇಸ್ ಇದೆ ಅಷ್ಟೇ ಅವಳಿಗೆ. 4 ಕಂಪ್ಲೀಟ್ ಆಗಿ 5ಗೆ ಬೀಳುತ್ತೆ. ಸೊ ಒಂದು ವಾರ ಲೇಟ್ ಮಾಡ್ಕೊಂಡ್ವಿ. ಅಂದರೆ ನಮಗೆ ವ್ಯಾಕ್ಸಿನೇಷನ್ ಹಾಕೋರು ಅಕ್ಕ ನಮ್ಮ ರಿಲೇಟಿವೇನೆ. ಸೊ ಹಾಗಾಗಿ ಅವರು ಒಂದು ವಾರ ಬಿಟ್ಕೊಂಡು ಬನ್ನಿ, ಆವಾಗ ಫ್ರೀ ಇರ್ತೀನಿ, ಹಾಕ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಒಂದು ವಾರ ಲೇಟೇ ಆಯಿತು. ಸೊ ಇವತ್ತು ಬಿಟ್ಟು ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಹಾಕಿಸ್ಕೊಳ್ಳೋದು. ಸೊ ನನಗೂ ಅದು ತುಂಬಾ ಕನ್ಫ್ಯೂಷನ್ಸ್ ಇತ್ತು. ಪ್ರೈವೇಟಲ್ಲಿ ಹಾಕ್ಸೋಣ ಅಂತ ಹರಿ ನಾನು ಡಿಸೈಡ್ ಮಾಡಿದ್ದು. ಸೊ ಅದ್ರ ಬಗ್ಗೆ ನಮಗೇನೋ ಐಡಿಯಾನೇ ಇರಲಿಲ್ಲ ಅಲ್ವಾ. ಸೊ ಹಾಗಾಗಿ ರಿಸ್ಕ್ ತೊಗೊಳ್ಳೋದು ಬೇಡ ಅಂತ ಹೇಳಿಬಿಟ್ಟು ನಾವು, ಅಂದರೆ ಗೊತ್ತೇ ಇಲ್ಲ ನಮಗೆ ಹೇಗಿರುತ್ತೆ ಏನು ಅಂತ ಅಂದ್ಬಿಟ್ಟು. ಸೊ ಯಾಕೆ ಸುಮ್ಮನೆ ಒಂಥರ ಭಯ ಇದ್ದೇ ಇರುತ್ತಲ್ವ. ಹಾಗಾಗಿ ನಾವು ಅಂದ್ಕೊಂಡ್ವಿ ಪ್ರೈವೇಟಲ್ಲೇ ಹಾಕಿಸ್ಬಿಡೋಣ ಅಂತ. ಪ್ರೈವೇಟಲ್ಲಿ ಬಂದ್ಬಿಟ್ಟು ಫಸ್ಟ್ ವ್ಯಾಕ್ಸಿನೇಷನ್ಗೆ 8,500 ಹೇಳಿದರು. 8,500 ಹೇಳಿದರು. ಸೊ ಹೀಗೆ ಅಕ್ಕ ಅವರೆಲ್ಲ ಇಲ್ಲ, ನಾವೆಲ್ಲ ಗೌರ್ಮೆಂಟಲ್ಲೇ ಹಾಕ್ಸಿರೋದು, ಪರವಾಗಿಲ್ಲ, ಹಾಕ್ಸು, ಏನಾಗಲ್ಲ, ಚೆನ್ನಾಗಿರತ್ತೆ ಅಂತ ಹೇಳಿದ್ರು. ಅದಾದಮೇಲೆ ಇವರು ನಮ್ಮ ರಿಲೇಟಿವೇ ಅಲ್ವಾ, ಸೊ ಅಕ್ಕ ಏನಾಗೋದಿಲ್ಲ, ಗೌರ್ಮೆಂಟಲ್ಲೇ ಹಾಕಿಸಿ, ನಾನು ಮನೆಗೆ ಬಂದು ಹಾಕ್ಕೊಡ್ತೀನಿ ಅಂತ ಅಂದರು. ಓಕೆ ಫೈನ್, ಎಲ್ಲರೂ ಹೇಳಿದ್ರಲ್ವ ಅಂದ್ಬಿಟ್ಟು ನಾವು ಕೂಡ ಗೌರ್ಮೆಂಟಲ್ಲೇ ಹಾಕಿಸ್ತಾ ಇರೋದು ಇವಾಗ. ನನಗೆ ಅದೊಂದು ಇಷ್ಟ ಆಗಿದೆ ಅಂದರೆ, ಒಂದು ಪ್ಯಾಕ್ ಓಪನ್ ಆಯಿತು ಅಂತ ಅಂದರೆ ಸೊ ಅದನ್ನು ಕಂಪ್ಲೀಟ್ ಖಾಲಿ ಆಗೋವರೆಗೂ ಯೂಸ್ ಮಾಡ್ತಾರೆ. ಸೊ ಸ್ಟಾಕ್ ಎಲ್ಲ ಇಡೋದಿಲ್ಲ, ಫ್ರಿಜ್ಜಲ್ಲೆಲ್ಲ ಇಡೋದಿಲ್ಲ. ಸೊ ಹಾಗಾಗಿ ಮಕ್ಕಳಿಗೆ ತುಂಬ ಫ್ರೆಶ್ ಆಗಿರೋ ಅಂಥ ವ್ಯಾಕ್ಸಿನೇಷನ್ ಸಿಗತ್ತೆ. ಸೊ ಹಾಗಾಗಿ ನಾನು ಅಲ್ಲೇ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಕೊಂಡೆ. ಹನಿ ಕೂಡ ಸ್ನಾನ ಮಾಡಿ ಫ್ರೆಶ್ ಆಗಿ ರೆಡಿ ಆಗಿಬಿಟ್ಟಿದ್ದಾಳೆ. ಹಿಂಗೆ ಈ ಕಡೆ ಟರ್ನ್ ಆಗಿ. ಹಾಂ, ಇಲ್ಲಿ ಅಯ್ಯೋ ನಿದ್ದೆ ಬಂದಿದೆ, ನಿದ್ದೆ ಬಂದಿದೆ, ಹಾಂ ನಿದ್ದೆ ಬಂದಿದೆ. ಏನು ಇಷ್ಟೊಂದು ವೆಟ್ಟಾಗಿದೆಯಾ ಹನಿ? ಹಾಯ್. ಸೊ ನಮ್ಮಮ್ಮ ತಿಂಡಿಗೆ ಏನು ಮಾಡಿದ್ಯಮ್ಮ?
ಚಪಾತಿ ಪಲ್ಯ.
ಚಪಾತಿ ಪಲ್ಯ. ಇನ್ನೂ ಚಪಾತಿ ರೆಡಿ ಆಗಿಲ್ಲ, ಚಪಾತಿ ನಾನೇ ಒಸಿತೀನಿ. ನೀವು ಕ್ಯಾರೆಟ್ ಪಲ್ಯ ಮಾಡಿದ್ದಾರೆ.
ಕ್ಯಾರೆಟ್ ಪಲ್ಯ.
ಸೊ ಹಾಯ್, ಏನಿದು ಹಿಂಗೆ ಮಾತಾಡ್ತಿದ್ದಾರಲ್ಲ ಅಂತ ನೋಡ್ತಾ ಇದ್ದೀರಾ? ನೋಡ್ತಾ ಇದ್ದೀರಾ ಏನಿದು? ಸೊ ಅವಳಿಗೆ ಫುಲ್ ಸ್ಲೀವ್ ಇರೋದು ಹಾಕೊಂಡು ಕರ್ಕೊಂಡು ಹೋಗ್ತಿಲ್ಲ, ಯಾಕೆಂದರೆ ಎರಡು ತೊಡೆಗೆ ಮತ್ತು ಕೈಗೆ ಇಂಜೆಕ್ಷನ್ಸ್ ಇರುತ್ತಲ್ವ. ಸೊ ಹಾಗಾಗಿ ಅಲ್ಲಿ ಮತ್ತೆ ಬಟನ್ ಬಿಚ್ಚೋದು ಮತ್ತೆ ಪ್ಯಾಂಟ್ ಹಾಕಿದ್ರೆ ತೆಗಿಯೋದು ಬೇಡ ಅಂತ ಹೇಳಿಬಿಟ್ಟು ಫ್ರೀಯಾಗಿ ಹಿಂಗೆ ಕರ್ಕೊಂಡು ಹೋಗಿ, ಕಾರಲ್ಲಲ್ವಾ, ಸೊ ಆರಾಮಾಗಿ ಒಂದು ಬಟ್ಟೆಯಲ್ಲಿ ಸುತ್ಕೊಂಡು ಕರ್ಕೊಂಡೋದ್ರೆ ಆಯಿತು ಅಂದ್ಬಿಟ್ಟು ಸೊ ಅವಳಿಗೆ ಫ್ರೀ ಆಗಿರೋದು ಸ್ಲೀವ್ಲೆಸ್ ಹಾಕೊಂಡು ಕರ್ಕೊಂಡು ಹೋಗ್ತಾ ಇರೋದು ಹನಿಗೆ. ಅಲ್ಲಮ್ಮ, ಇವಾಗ ಫುಲ್ ಸ್ಮೈಲ್ ಮಾಡ್ಕೊಂಡಿರು.
ಸೊ ಇನ್ನು ಸ್ವಲ್ಪ ಹೊತ್ತಿಗೆ ಫುಲ್ ವ್ಯಾಕ್ಸಿನೇಷನ್ ಆದಮೇಲೆ ಫುಲ್ ಅಳೋದು ಅಲ್ಲ ಅಲ್ಲ, ಫುಲ್ ಅಳೋದಲ್ಲ. ಸೊ ಇದೇನು ಗೊತ್ತಾ, ನಾನು ಇದು ಇಡೋದು ಬೇಡ ಅಂತ ಹೇಳಿ, ಯಾಕಂದರೆ ಡಾಕ್ಟರ್ನ ಕೇಳಿದ್ದೆ ನಾನು. ಸೊ ಅವ್ರ ಕಾಡಿಗೆ ಎಲ್ಲ ಹಚ್ಚಬೇಡಿ ಮಕ್ಕಳಿಗೆ ಅಂತ ಹೇಳಿದರು. ಬಟ್ ಮನೇಲೆಲ್ಲ ಇಲ್ಲ ದೃಷ್ಟಿ ಆಗುತ್ತೆ ಹಚ್ಚು ಅಂತ ಹೇಳಿದ್ರು. ಬಟ್ ಕಾಡಿಗೆ ಹಚ್ಚಿದ್ರೆ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾಳೆ, ಹಚ್ಚಲಿಲ್ಲ ಅಂದರೆ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾಳೆ. ನನಗೆ ಹಚ್ಚಲಿಲ್ಲ ಅಂದ್ರೇ ತುಂಬ ಇಷ್ಟ ಆಗೋದು. ಸೊ ಬಟ್ ಮನೇಲೆಲ್ಲ ಇಲ್ಲ ದೃಷ್ಟಿ ಆಗುತ್ತೆ, ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ತೀವಿ, ಫೋಟೋಸ್ ಬೇರೆ ಹಾಕ್ತಿರ್ತೀಯ, ಏನು ಎತ್ಕೋಬೇಕಾ ಎತ್ಕೋಬೇಕಾ, ಮಲಗ್ತೀಯಾ ಮಲಗ್ತೀಯಾ?
ನಿದ್ದೆ ಅಲ್ಲ, ನಿದ್ದೆ ಕಣೆ, ಸ್ನಾನ ಮಾಡಿಲ್ಲ. ಮಲಗ್ ಬಾ.
ಓಕೆ. ಸೊ ಇವಾಗ ಅಳ್ತಾ ಇದ್ದಾಳೆ, ಅಮ್ಮ ಮಲಗಿಸ್ಬಿಡು. ಸೊ ಅವಳು ಮಲಗಿಸಿದ್ರೆ ನಾನು ಆರಾಮಾಗಿ ಚಪಾತಿ ಮಾಡಿಕೊಂಡು ತಿಂದು ಅವಳು ಕರ್ಕೊಂಡು ಹೋಗಬೇಕು. ಅಪ್ಪಾಜಿ ಕಾಲ್ ಮಾಡಬೇಕು, ಇನ್ನೂ ಬಂದಿಲ್ಲ ಅವರು. ಸೊ ಓಕೆ, ಕಂಟಿನ್ಯೂ ಮಾಡ್ತೀನಿ ಬ್ಲಾಗ್ನ ನಾನು.
ಫ್ರೆಂಡ್ಸ್, ಇವಾಗ ಹೊರಟ್ವಿ ಕರ್ಕೊಂಡು. ತುಂಬ ದೂರ ಏನಿಲ್ಲ, ಮನೆಯಿಂದ ಜಸ್ಟ್ 5 ಮಿನಿಟ್ಸ್ ಆಗುತ್ತೆ ಅಷ್ಟೇನೆ. ಸೊ ಹನುಮಂತಪುರದಲ್ಲಿ ಹಾಕ್ತಾರೆ. ಅಕ್ಕ ತುಂಬ ಬ್ಯುಸಿ ಇದ್ದೀನಿ, ತುಂಬ ಮಕ್ಕಳು ಇದ್ದಾರೆ ವ್ಯಾಕ್ಸಿನೇಷನ್ಗೆ, ಸೊ ಇಲ್ಲಿಗೆ ಕರ್ಕೊಂಡು ಬಂದ್ಬಿಡು ಅಂತ ಅಂದರು. ಸೊ ನಾನು ತುಂಬ ಜನ ಜಾಸ್ತಿ ಇದ್ದಾಗೆಲ್ಲ ಹೋಗಲಿಲ್ಲ, ಫ್ರೀ ಮಾಡಿಕೊಂಡು ಸ್ವಲ್ಪ ಲೇಟಾಗೆ ಹೊರಟೆ ನಾನು. ಮಕ್ಕಳೆಲ್ಲ ಜಾಸ್ತಿ ಅಳ್ತಾ ಇದ್ದರೆ ಇವಳು ಸೌಂಡಿಗೆ ಹತ್ತು ಬಿಡ್ತಾಳೆ ಅಂತ ನಾನು ಸ್ವಲ್ಪ ಲೇಟಾಗೆ ಕರ್ಕೊಂಡು ಹೋದೆ. ಸೊ ಹೆಂಗೋ ಸುಮ್ಮನೆ ಆಟ ಆಡ್ತಿದ್ದಾಳೆ. ಅವಳಿಗೆ ಕಾರಲ್ಲಿ ಹೋಗೋದಂದರೆ ಎಷ್ಟು ಎಂಜಾಯ್ ಮಾಡ್ತಾಳೆ ಅಂದರೆ ತುಂಬಾ ಸೈಲೆಂಟಾಗಿ ಫುಲ್ ಎಲ್ಲ ನಿಲ್ಲಿಸ್ಕೋಬೇಕು. ಆ್ಯಕ್ಚುಲಿ ನಾನಿವಾಗ ಅವಳನ್ನ ಹಿಂಗೆ ಹಿಡ್ಕೊಂಡಿರೋದು ಅವಳಿಗೆ ಇಷ್ಟ ಆಗ್ತಿಲ್ಲ, ಇರಿಟೇಟ್ ಆಗ್ತಿದೆ. ಅವಳಿಗೆ ನಿಲ್ಲಿಸ್ಕೊಂಡು ಎಲ್ಲನೂ ತೋರಿಸ್ತಾ ಇರಬೇಕು. ಅದರಲ್ಲೂ ನೈಟ್ ಟೈಮ್ ಅವಳಿಗೆ ಹೋಗ್ತಾ ಇದ್ದೀವಿ ಕಾರಲ್ಲಿ ಅಂತ ಅಂದರೆ ಇನ್ನೂ ಎಂಜಾಯ್ ಮಾಡ್ತಾಳೆ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಳೆ. ಆ ಲೈಟಿಂಗ್ಸು, ರೋಡಲ್ಲಿ ಹೋಗೋ ವೆಹಿಕಲ್ನೆಲ್ಲ ನೋಡಿಕೊಂಡು ತುಂಬ ಅಂದರೆ ತುಂಬ ಖುಷಿ ಪಡ್ತಾಳೆ. ಎಷ್ಟು ಮನೇಲಿದ್ದರೆ ಅಳ್ತಾಳೋ, ಹೊರಗಡೆ ನಾವು ಕರ್ಕೊಂಡು ಹೋದರೆ ಅಷ್ಟೇ ಸೈಲೆಂಟಾಗಿರ್ತಾಳೆ. ಅಂದರೆ ಟ್ರಾವೆಲ್ ಮಾಡಬೇಕು, ಸೊ ಸುಮ್ಮನೆ ಕಾರ್ನ ನಿಲ್ಸಿದ ತಕ್ಷಣ ಹತ್ತು ಬಿಡ್ತಾಳೆ. ಸೊ ಇವಾಗ ಕರ್ಕೊಂಡು ಬಂದಿದ್ದೀನಿ, ಹಾಕಿಸ್ತಾ ಇದ್ದೀನಿ. ಎಷ್ಟು ಅಳ್ತಾಳೆ ಅಂದರೆ ನನಗಂತೂ ನಿಜವಾಗ್ಲೂ ನೋಡೋಕ್ಕಾಗಲ್ಲ, ಕಣ್ಣಲ್ಲಿ ನೀರು ಬಂದುಬಿಡುತ್ತೆ ನನಗಂತೂ. ಸೊ ಪ್ರತಿ ಸಲ ನನ್ನ ವ್ಯಾಕ್ಸಿನೇಷನ್ ಹಾಕಿಸ್ಬೇಕಾದ್ರೂ ಹರಿ ಇರೋದೇ ಇಲ್ಲ. ಸೊ ನಾನು ಒಬ್ಬಳೇ, ಅಪ್ಪಾಜಿ ಕೂಡ ಅವರು ಮಕ್ಕಳು ಅಳ್ತಾ ಇದ್ದಾರೆ ಅಂದರೆ ಅವ್ರು ಅಲ್ಲಿ ನಿಂತ್ಕೊಳ್ಳೋದೇ ಇಲ್ಲ. ಅದೇನೋ ಗೊತ್ತಿಲ್ಲ, ಮಕ್ಕಳು ಹತ್ತು ಬಿಟ್ಟರೆ ಅವರಿಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಅವ್ರು ಕಾರಲ್ಲೇ ಇದ್ಬಿಟ್ರು, ಬರಲಿಲ್ಲ. ಅಮ್ಮ ಕೂಡ ಅಷ್ಟೇ, ಅವ್ರಿಗೂ ಅಷ್ಟೇ, ಅವರಿಗೆ ಹ್ಯಾಂಡಲ್ ಮಾಡೋಕ್ಕೂ ಆಗಲ್ಲ, ಭಯ ಪಡ್ತಾರೆ ಒಂಥರ, ಹತ್ತೇ ಬಿಡ್ತಾರೆ ಅವರು. ಇವಳು ಅಳ್ತಾ ಇರೋದನ್ನ ನೋಡಿ ಹತ್ತು ಬಿಡ್ತಾರೆ. ಅದಕ್ಕಾಗಿ ನಾನು ಪ್ರತಿ ಸಲ ನಾನೇ ಹೇಗೋ ಹ್ಯಾಂಡಲ್ ಮಾಡ್ತೀನಿ. ಹಾಗೆ ಅವಳು ಇಂಜೆಕ್ಷನ್ಸ್ ಹಾಕಬೇಕಾದ್ರೆಲ್ಲ ತುಂಬ ಅಂದರೆ ಒದ್ದಾಡೋದಿಲ್ಲ. ಕೆಲವು ಮಕ್ಕಳು ಜಾಸ್ತಿ ಒದ್ದಾಡ್ಬಿಡ್ತಾರೆ, ಇಂಜೆಕ್ಷನ್ಸ್ ಹಾಕಿಸ್ಕೊಳ್ಳಲ್ಲ. ಬಟ್ ಇವಳು ಅಳ್ತಾಳೆ, ತುಂಬ ಹತ್ತು ಬಿಡ್ತಾಳೆ, ಆದರೆ ಒದ್ದಾಡೋಕ್ಕೆಲ್ಲ ಹೋಗಲ್ಲ. ಸೊ ಹಾಗಾಗಿ ನನಗೂ ಕೂಡ ಹ್ಯಾಂಡಲ್ ಮಾಡೋದಕ್ಕೆ ಈಸಿ ಆಗುತ್ತೆ. ಆ್ಯಂಡ್ ಅಲ್ಲಿ ಫ್ರೆಂಡ್ಸ್, ಹಾಗೆ ನನಗೆ 5 ತಿಂಗಳದು ಇಂಜೆಕ್ಷನ್ಸ್ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅಂದರೆ ಅಕ್ಕವರೆಲ್ಲ ಹಾಕ್ಸಿದ್ರಂತೆ. ಆದರೆ ನನಗೆ ಅಕ್ಕ ಹೇಳಿದ್ರು, ಇವಾಗ 3.5 ತಿಂಗಳಲ್ಲೇ ನಾವು ಆ ಒಂದು ಇಂಜೆಕ್ಷನ್ಸ್ದು ಸ್ವಲ್ಪ ಅದು ಡೋಸೇಜ್ ಏನೋ ಜಾಸ್ತಿ ಮಾಡಿರ್ತಾರೋ ಏನೋ ಗೊತ್ತಿಲ್ಲ. ಅವ್ರು ಹೇಳಿದ್ರು ನಂಗೆ, ಅವಳು ಅಳ್ತಾ ಇದ್ದಲ್ವ, ಅದರಲ್ಲೇ ನನಗೆ ಅವ್ರು ಏನು ಹೇಳಿದ್ರು ಅಂತ ಕೇಳಿಸ್ಕೊಳ್ಳಿಲ್ಲ ಸರಿಯಾಗಿ. ಬಟ್ 5 ತಿಂಗಳಿಗೆ ಇಲ್ಲ ಇಂಜೆಕ್ಷನ್ಸು, ನೆಕ್ಸ್ಟ್ ದಿನ ಇರೋದೇ ಅವಳಿಗೆ 9 ತಿಂಗಳು ಆದಮೇಲೆ ಇರೋದು ಅಂತ ಅಂದರು. ಸೊ ಮುಂಚೆ ಎಲ್ಲ ಹೇಗಿತ್ತು ಅಂದರೆ 1.5, 2.5 ಮತ್ತು 3.5 ತಿಂಗಳಿಗಿತ್ತಂತೆ. ಅದಾದಮೇಲೆ ನೆಕ್ಸ್ಟು 5 ತಿಂಗಳಿಗೇನೋ ಇತ್ತಂತೆ. ಆಮೇಲೆ 9 ತಿಂಗಳು ಮೇಲಿದ್ದಿದ್ದು. ಬಟ್ ಇವಾಗ ಒಂದು ವ್ಯಾಕ್ಸಿನೇಷನ್ ಕಡಿಮೆ ಮಾಡಿದ್ದಾರೆ, ಜಸ್ಟ್ 3.5 ತಿಂಗಳು ತನಕ ಅಷ್ಟೇ. ಆಮೇಲೆ ಇರೋದೇ ನೆಕ್ಸ್ಟು 9 ಆದಮೇಲೆ ಅಂತ ಇರೋದು. ಸೊ ಮೇ ಬಿ ಡೋಸೇಜ್ ಏನೋ ಜಾಸ್ತಿ ಮಾಡಿರ್ತಾರೋ ಏನೋ, ನಾನು ಸರಿಯಾಗಿ ಕೇಳಲಿಲ್ಲ ಅವ್ರನ್ನ. ಹಾಗಾಗಿ ಹೆಂಗೋ ಫೈನಲಿ ಅವಳದೆಲ್ಲ ವ್ಯಾಕ್ಸಿನೇಷನ್ನು ಕಂಪ್ಲೀಟ್ ಆಯಿತು. ನನಗಂತೂ ತುಂಬ ತುಂಬ ಅಂದರೆ ತುಂಬ ಸಂಕಟ ಆಗ್ತಾಯಿತ್ತು ಅವಳು ಅಳೋದನ್ನು ನೋಡಿ. ಸೊ ನಾನು ವ್ಯಾಕ್ಸಿನೇಷನ್ ಆದಮೇಲೆ ಏನು ಮಾಡ್ತೀನಿ ಅಂತ ಅಂದರೆ ಐಸ್ ಕ್ಯೂಬಲ್ಲಿ ಮಸಾಜ್ ಮಾಡಿಬಿಡ್ತೀನಿ ಬಂದಿದ್ದ ತಕ್ಷಣ. ಸೊ ಅದು ಕೂಡ ಅವಳಿಗೆ ತುಂಬ ಅದಕ್ಕೂ ಹತ್ಬಿಟ್ಲು ಅಂದರೆ ನಾನು ತಣ್ಣೀರು ಬಟ್ಟೆನ ಸುತ್ತಬಿಡ್ತೀನಿ ಕಾಲಿಗೆ. ಸ್ವಲ್ಪ ಅವಳಿಗೆ ಊತ ಎಲ್ಲ ಕಮ್ಮಿ ಆಗುತ್ತೆ ಆವಾಗ. ತುಂಬಾ ಅಳ್ತಾ ಇದ್ದಾಳೆ. ಸೊ ನಾನು ಈ ಒಂದು ರೀಸನ್ಗೆ ಅವಳಿಗೆ ಸ್ಲೀವ್ಲೆಸ್ ಹಾಕ್ಕೊಂಡು ಮತ್ತು ಪ್ಯಾಂಟ್ ಹಾಕ್ಕೊಳ್ದೆ ಕರ್ಕೊಂಡು ಹೋಗೋದು. ಸೊ ಅಲ್ಲೋದ್ಮೇಲೆ ತುಂಬ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ, ಯಾಕಂದರೆ ಇಂಜೆಕ್ಷನ್ ಹಾಕಿದಾಗ ಪೇಯ್ನ್ ಆಗೇ ಆಗುತ್ತಲ್ವ ಮಕ್ಕಳಿಗೆ. ಆವಾಗ ಮತ್ತೆ ನಾನು ಪ್ಯಾಂಟ್ ಹಾಕ್ಕೊಂಡು ಕೂತ್ಕೊಳ್ಳೋದು, ಮತ್ತು ಅವಳಿಗೆ ಈ ಥರ ಶರ್ಟ್ ಥರ ಹಾಕ್ಕೊಂಡು ಹೋಗಿದ್ರೆ ಮತ್ತೆ ಅದನ್ನು ಹಾಕೋದು ಹಿಂಸೆ ಆಗಿಬಿಡತ್ತೆ, ಹಾಕಿಸ್ಕೊಳ್ಳಲ್ಲ. ಹಾಗಾಗಿ ನಾನು ಸ್ಲೀವ್ಲೆಸ್ ಹಾಕಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಫ್ರೆಂಡ್ಸ್, ಇದು ವಿಡಿಯೋ ಕಂಟಿನ್ಯೂಷನ್ ಮಾಡ್ತಾ ಇದ್ದೀನಿ ನಾನು. ಅದು ಮಾಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಹನಿನ ಫಸ್ಟ್ ಟೈಮ್ ಕರ್ಕೊಂಡು ಹೋಗ್ತಾ ಇರೋದು ಮಾಲಿಗೆ. ಒಂಥರ ಖುಷಿ ಇತ್ತು, ಫಸ್ಟ್ ಟೈಮ್ ಅವಳನ್ನ ಕರ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಸೊ ನೋಡಿ, ಮಲ್ಕೊಂಡ್ಬಿಟ್ಟಿದ್ದಾಳೆ ಹನಿ. ಸೊ ಹರಿ ಎತ್ಕೊಂಡಿದ್ದಾನೆ. ಅವಳು ಮಲ್ಕೊಂಡಾಗ ಅಷ್ಟೇ ಯಾರ ಹತ್ರ ಆದರೂ ಹೋಗೋದು. ಹರಿ ಹತ್ರ ಕೂಡ ಅವಳು ಮಲ್ಕೊಂಡಾಗ ಹೋಗ್ತಾಳೆ, ಅಷ್ಟು ಬಿಟ್ಟರೆ ಅವಳು ಎದ್ದಿದ್ದಾಳೆ ಅಂದರೆ ನನ್ನ ಹತ್ರನೇ ಇರಬೇಕು. ಸೊ ಯಾರ ಹತ್ರನೂ ಹೋಗಲ್ಲ, ಈವನ್ ಅಮ್ಮನ ಹತ್ರ ಕೂಡ ಹೋಗೋದಿಲ್ಲ ಅವಳು ಹೊರಗಡೆ ಹೋದಾಗ. ಸೊ ನಾನು ಒಬ್ಬಳೇ ಬೇಕು. ನನಗಂತೂ ತುಂಬಾ ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ಹೇಗೂ ಮಲ್ಕೊಂಡ್ಬಿಟ್ಟಿದ್ಲು.
ಹಾಂ,
ಬಂದಿದ ತಕ್ಷಣವೇ ಮಲ್ಕೊಂಬಿಟ್ಲು, ಗೊತ್ತಿಲ್ಲ ಅವಳು ಆರಾಮ್ಸೆ ಮಲ್ಕೊಂಬಿಟ್ಲು.
ಚಿನ್ನ ಇದು 6 to 12 months ಇದು.
ನನಗೆ ಅದೊಂದು ಸಮಾಧಾನ ಆಯಿತು. ಅವಳು ಎದ್ದಿದ್ದಾಳೆ ಅಂತ ಅಂದರೆ ಮತ್ತೆ ಅಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಏನು ಮತ್ತೆ ನೋಡೋಕ್ಕಾಗಲ್ಲ, ಏನು ತೊಗೊಳಕ್ಕಾಗಲ್ಲ. ಸೊ ಹಾಗಾಗಿ ಅವಳು ಆರಾಮ್ಸೆ ಮಲಗಿಬಿಟ್ಟಿದ್ಲು. ಇವನಂತೂ ನಮ್ಮ ಅಚ್ಚು ಮನೇಲಿ ಎಲ್ಲ ಥರದ್ದು ಆಟ ಸಾಮಾನುಗಳಿದೆ, ಬಟ್ ಮಾಲಿಗೆ ಬಂದಿದ್ದಾನೆ ಅಂತ ಅಂದರೆ ಏನಾದರೂ ಒಂದು ಆಡ್ತಾನೆ ಇರಬೇಕು. ಸೊ ಇದರಲ್ಲಿ ಆಡ್ದ, ಅದಾದಮೇಲೆ ಮತ್ತೆ ಜೀಪೆಲ್ಲ ಅವನದೇ ಸಪ್ರೇಟ್ ಇದೆ, ಹೊಸದೇ ತೊಗೊಂಬಂದಿಟ್ಟಿದ್ದಾರೆ ಜೀಪ್ನ. ಒಂದು ದಿನಕ್ಕೂ ಆಡಲ್ಲ ಅದ್ರ ಮೇಲೆ. ಸೊ ಇದರಲ್ಲೇ ಅವನು ಆಡೋದು. ಹಾಗೆ ನಾನು ಹನಿ ಕೂಡ ಸ್ವಲ್ಪ ಯಾಕೋ ಡಿಸ್ಟರ್ಬ್ ಅಂದರೆ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ಲು. ಹಾಗಾಗಿ ಅವಳನ್ನೂ ಒಂದು ರೌಂಡ್ ಹಿಂಗೆ ಕರ್ಕೊಂಡೋಗಿ ಬಂದೆ, ಸುಮ್ಮನೆ ಆಗ್ತಾಳಂತ ನಾನು ಕೂತ್ಕೊಂಡೆ. ನಮ್ಮ ಬಾವ ಬಿಡಲಿಲ್ಲ, ತುಂಬ ಫೋರ್ಸ್ ಮಾಡ್ದೆ, ಹೋಗಬೇಕು, ಯಾರಾದರೂ ಹೋಗಿ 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 ಅಂತ. ಸೊ ಹಾಗಾಗಿ ನಾನೇ ಹೋಗಿದೆ ಜೊತೇಲಿ. ಆ್ಯಂಡ್ ಒಂದು ರೌಂಡ್ ಕರ್ಕೊಂಡೋಗಿ ಬನ್ನಿ ಅಂದರೆ ಅವರು 3-4 ರೌಂಡ್ಸ್ ಕರ್ಕೊಂಡೋದ್ರು. ನನಗೆ ಒಂಥರ ಆಗೋಯ್ತು, ಮಕ್ಳು ಆಟಾಡೋದ್ರಲ್ಲಿ ನಾನು ಕೂತ್ಕೊಂಡ್ಬಿಟ್ಟೆ ಅಂತ ನನಗೆ ಒಂಥರ ಆಗೋಯ್ತು.
ಬಟ್ ಮಕ್ಳ ಜೊತೆ ಮಕ್ಕಳಾಗೇ ಇರಬೇಕು. ಇಲ್ಲೆಲ್ಲ ಓಡಾಡ್ಕೊಂಡಾದಮೇಲೆ ಮತ್ತೆ ಹೋಟೆಲ್ಗೆ ಹೋಗಿ ಊಟ ಮಾಡಿಕೊಂಡು ಸೊ ಮನೆಗೆ ಹೊರಟ್ವಿ. ಹಾಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ಲು ನನ್ನ ಮಗಳು. ಸೊ ಅದೊಂದು ಖುಷಿ ಆಯಿತು.
ಅಚ್ಚು ಇಲ್ಲಿ.
ಕ್ರಿಸ್ಮಸ್ದು ಇವಳಿಗೆ ಫೋಟೋಶೂಟ್ ಮಾಡಿರೋ ಫೋಟೋಸ್ ಕೂಡ ಹಾಕ್ತೀನಿ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. And thank you for watching. Bye, take care ಎಲ್ರಿಗೂ. Thank you for watching. Bye.